ಕನಕಪುರ ನಗರದ ರೂರಲ್ ಕಾಲೇಜಿನಲ್ಲಿ ಆರಂಭವಾದ ಬೃಹತ್ ಕೃಷಿ ಮೇಳಕ್ಕೆ ಅದ್ದೂರಿ ಚಾಲನೆ ದೊರೆಯಿತು. ಸಂಸದರಾದ ಡಾ.CN. ಮಂಜುನಾಥ್ ರವರು ಕೃಷಿ ಮೇಳದ ಸಂಜೆಯ ನಾಲ್ಕನೇ ಅಧಿವೇಶನದಲ್ಲಿ ಭಾಗವಹಿಸಿ ಮಾತನಾಡಿದರು. ಕನಕಪುರದಲ್ಲಿ ಇಂತಹ ಒಂದು ಬೃಹತ್ ಕೃಷಿ ಮೇಳ ಆಯೋಜಿಸಿರುವುದು ಶ್ಲಾಘನೀಯ. ರೈತರು ಮತ್ತು ಸೈನಿಕರು ದೇಶದ ನಿಜವಾದ ವೀರರು. ಏಕೆಂದರೆ ಸೈನಿಕರು ದೇಶದ ಗಡಿಗಳನ್ನು ರಕ್ಷಿಸುವ ಮೂಲಕ ನಮ್ಮ ಭದ್ರತೆಯನ್ನು ಖಚಿತಪಡಿಸುತ್ತಾರೆ. ಅದೇ ರೀತಿ ರೈತರು ಹಗಲು ರಾತ್ರಿ ಶ್ರಮಿಸಿ ದೇಶಕ್ಕೆ ಆಹಾರ ಒದಗಿಸುತ್ತಾರೆ. ಇವರಿಬ್ಬರು ದೇಶಕ್ಕಾಗಿ ದೊಡ್ಡ ತ್ಯಾಗವನ್ನು ಮಾಡುವ ಮೂಲಕ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳುತ್ತಾರೆ ಎಂದರು. ನಾನು ಸಂಸದನಾದ ಮೇಲೆ ಕನಕಪುರ ಪೂಜ್ಯ ಕರಿಯಪ್ಪನವರ ಸಂಸ್ಥೆಯ ಕೃಷಿ ಕಾಲೇಜಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಸಂಸದರ ನಿಧಿಯಿಂದ 50 ಲಕ್ಷ ರೂ.ಗಳನ್ನು ಮಂಜೂರು ಮಾಡಿದ್ದು, ಈ ಹಣವು ಸಂಸ್ಥೆಯ ಖಾತೆಗೂ ಕೂಡ ಜಮಾ ಆಗಿದೆ. ಇಂದಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರವು ಜೈ ಜವಾನ್ ಜೈ ಕಿಸಾನ್ ಘೋಷವಾಕ್ಯದಲ್ಲಿಯೇ ರೈತರಿಗೆ ಮಹತ್ತರ ಯೋಜನೆಗಳನ್ನು ರೂಪಿಸಲಾಗಿದೆ. 1965ರಲ್ಲಿ ಭಾರತದ ಪ್ರಧಾನಿಗಳಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಘೋಷಿಸಿದ ಜನಪ್ರಿಯ ಘೋಷಣೆ ನಂತರ ಅದೇ ಹಾದಿಯಲ್ಲಿ ಮಾಜಿ ಪ್ರಧಾನಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಇನ್ನೊಂದು ತಂತ್ರಜ್ಞಾನಕ್ಕೆ ಹೊಸ ಆಯಾಮ ಕಲ್ಪಿಸಿದರು. ಇಂದಿನ ಪರಿಸ್ಥಿತಿಯಲ್ಲಿ ಆರೋಗ್ಯದ ಬಗ್ಗೆ ಅರಿವು ಎಷ್ಟು ಮುಖ್ಯವೋ ಕೃಷಿ ಆವಿಷ್ಕಾರಗಳ ಬಗ್ಗೆಯೂ ಅರಿವು ಅಷ್ಟೇ ಮುಖ್ಯವಾಗಿದೆ ಎಂದರು. ಕೃಷಿಯ ವಿಚಾರಗಳ ಬಗ್ಗೆ ವಿವರಿಸಿದರು. ಆರ್ಎಸ್ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಕಂಠುರವರು ಡಾ.CN.
ಇದ್ದಾರೆ ಅಂತಂದರೆ ರಾಜಕೀಯದಲ್ಲಿ ಬಹಳಷ್ಟು ಜನ ರಾಜಕೀಯ ಮಾಡ್ತಾರೆ ನಿಜ, ಆದರೆ ಒಳ್ಳೆಯವರು ಕೂಡ ರಾಜಕೀಯ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಟ್ಟಂಥವರು ನಮ್ಮ ಮಂಜುನಾಥ್ರವರು.
ಮಂಜುನಾಥ್ ರವರಿಗೆ ಸನ್ಮಾನಿಸಿದರು.
ಯಾಕೆಂದರೆ ರಾಜಕೀಯ ಅಷ್ಟೊಂದು ಕಲುಷಿತವಾಗಿರುತ್ತೆ. ನೀವು ನೋಡ್ತಾ ಇದ್ದಾರೆ, ಈಗಲೂ ಕೂಡ ಸಿಂಪಲ್ ಆಗಿದ್ದಾರೆ. ಯಾವುದೇ ಒಂದು ವಿಷಯ ಪಾರ್ಟಿ ಫೀಲಿಂಗ್ಸ್ ಇರಲ್ಲ ಅವರಿಗೆ. ಎಲ್ಲರನ್ನೂ ಕೂಡ ಮುಕ್ತವಾಗಿ ಹೊಗಳ್ತಾರೆ. ಒಳ್ಳೆ ಕೆಲಸ ಮಾಡಿದ್ದಾರೆ, ಎಕ್ಸಲೆಂಟು ಹೊಗಳ್ತಾರೆ. ನಿಜ ಹೇಳಬೇಕು ಅಂದರೆ ಈಗಿನ ರಾಜಕಾರಣಿಗಳು, ಇಲ್ಲಿ ಸುಮಾರು ಜನ ನಮ್ಮ ಸ್ನೇಹಿತರು ಲೀಡರ್ಸ್ ಇದ್ದೀರಿ, ಇವ್ರು ನೋಡಿ ಕಲಿಬೇಕು ರಾಜಕೀಯನ. ಈ ಥರ ರಾಜಕೀಯ ಮಾಡಿದಾಗ ಮಾತ್ರ ಎಲ್ಲ ಜನ ಸುಖವಾಗಿರ್ತಾರೆ. ಒಂದು ಏನೋ ಒಂದು ಬೈಕೆ ಇಟ್ಕೊಂಡಿದ್ದಾಗ ರಾಜಕಾರಣಿಗಳು ಬಂದು ನಮಗೇನೋ ಸೇವೆ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಅಂತ ಅನ್ಕೋತಾರೆ ಹೊರತು ಅದನ್ನೆಲ್ಲ ಮರೆತು ನಮ್ಮ ಡಾಕ್ಟ್ರನ್ನ ಎಲ್ಲರೂ ಫಾಲೋ ಮಾಡಿದ್ರೆ ರಾಜಕಾರಣಿಗಳು ಒಂದು ಸುಸೂತ್ರವಾದಂಥ ಸುಖವಾಗಿರುವಂಥ ಸಮಾಜ ಸೃಷ್ಟಿಯಾಗೋದ್ರಲ್ಲಿ ಯಾವುದೇ ಕಾರಣ ಇಲ್ಲ. ಸರ್, ಇಂಥ ಒಂದು ಸಂದರ್ಭದಲ್ಲಿ ನೀವು ನಮ್ಮ ಒಂದು ಪ್ರೋಗ್ರಾಮ್ಗೆ ಕಳೆ ತಂದು ಕೊಟ್ಟಿದ್ದೀರಿ. ನಿಮಗೆ ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರ ಪರವಾಗಿ, ನಮ್ಮ RES ಪರವಾಗಿ ನಿಮಗೆ ಸುಸ್ವಾಗತವನ್ನು ಬಯಸ್ತೇನೆ.
ಸರ್, ಎಲ್ಲ ಈ ಕಡೆ ನೋಡಿ.
ಇವತ್ತು ಎಸ್ ಕರಿಯಪ್ಪ ಕೃಷಿ ಮಹಾವಿದ್ಯಾಲಯ ರೂರಲ್ ಎಜುಕೇಷನ್ ಸೊಸೈಟಿ ಇದರ ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ಸನ್ಮಾನಿಸಿದ್ದಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ, ಕೃಷಿ ವಿಜ್ಞಾನಿಗಳಿಗೆ ಮತ್ತು ರೈತ ಬಂಧುಗಳಿಗೆ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ HK Srikantha ಅವರೇ ಹಾಗೂ TB Puttaraj ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿಜ್ಞಾನಿಗಳೇ, ಅಂದರೆ ಇವತ್ತು ಭಾರತ ಕೃಷಿ ಪ್ರಧಾನ ದೇಶವಾಗಿದೆ. ನಮಗೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಬಡತನ ಬಹಳ ಜಾಸ್ತಿ ಇತ್ತು, ಬಹಳ ಎಲ್ಲ ಕಡೆ ಕ್ಷಾಮ, ಜನರಿಗೆ ಆಹಾರವೇ ಕೂಡ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಅಮೇರಿಕಾದಿಂದ ಮತ್ತು ಕೆಲವು ವಿಶ್ವಸಂಸ್ಥೆಯ ಅಂಗ ಸಂಸ್ಥೆಗಳಿಂದ ಅಲ್ಲಿ ಕೊಳೆತೋದಂಥ, ಅಲ್ಲಿ ಸರಿಯಾಗಿ ಸಂಗ್ರಹ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಆಹಾರ ಪದಾರ್ಥಗಳನ್ನು ಭಾರತ ದೇಶಕ್ಕೆ ಕಳಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಇವನ್ ಶಾಲೆಗಳಲ್ಲಿ ಮಕ್ಕಳಿಗೂ ಕೂಡ ಅಮೇರಿಕಾದಿಂದ ಕಳಿಸಿದಂಥ ಜೋಳದ ಹಿಟ್ಟಿನಿಂದ ಉಪ್ಪಿಟ್ಟನ್ನು ಮಾಡ್ತಾಯಿದ್ರು ಆ ಸಂದರ್ಭದಲ್ಲಿ 1947ನೇ ಇಸ್ವಿನಲ್ಲಿ. ಆದರೆ ಇವತ್ತು 2025ನೇ ಇಸ್ವಿನಲ್ಲಿ ಇದ್ದೇವೆ ನಾವು. ಬಹಳ ಸಂತೋಷ ಆಗುತ್ತೆ. ಇವತ್ತು ಆಹಾರ ಉತ್ಪಾದನೆಯಲ್ಲಿ ಭಾರತ ಸ್ವಾವಲಂಬನೆ ಪಡೆದಿದೆ. ಇವತ್ತು ಆಹಾರ ಉತ್ಪಾದನೆಯಲ್ಲಿ ಭಾರತ ವಿಶ್ವದಲ್ಲಿ ಮುಂಚೂಣಿಯಲ್ಲಿದೆ ಅಂತ ಹೇಳ್ಬೋದು. ಅಂದರೆ ಒಟ್ಟಾಗಿ ನಮ್ಮ ಕೃಷಿ ಉತ್ಪನ್ನ ಹಾಗೆ ಇನ್ನೊಂದು ತೋಟಗಾರಿಕೆ ಉತ್ಪನ್ನ, ಮೊದಲೆಲ್ಲ ಇವೆರಡೂ ಒಟ್ಟಿಗೆ ಇತ್ತು. ಇವತ್ತು ಭಾರತ ದೇಶದಲ್ಲಿ ಕೃಷಿ ಉತ್ಪನ್ನ ಎಷ್ಟಿದೆ ಅಂದರೆ 357 ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಷ್ಟು ಉತ್ಪಾದನೆ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ತೋಟಗಾರಿಕೆ ಉತ್ಪನ್ನ ಎಷ್ಟಾಗ್ತಾ ಇದೆ ಅಂದರೆ 367 ಮಿಲಿಯನ್ ಮೆಟ್ರಿಕ್ ಟನ್ಸ್. ಅಂದರೆ ಒಂದು ಹೆಜ್ಜೆ ತೋಟಗಾರಿಕೆನೇ ಇವತ್ತು ಕೃಷಿಗಿಂತ ಸ್ವಲ್ಪ ಮುಂದಿದೆ. ಅದರಿಂದ ಇವತ್ತು ಭಾರತ ಕಳೆದ 10 ವರ್ಷದಲ್ಲಿ ಸುಮಾರು 8ರಿಂದ 10% ಇವತ್ತು ಈ ಕೃಷಿ ಉತ್ಪನ್ನ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೃಷಿ, ಅದಕ್ಕೋಸ್ಕರ ನಾವು ಹೇಳ್ತೀವಿ, ಈ ನಮ್ಮ ದೇಶದಲ್ಲಿ ಎರಡು ಹುದ್ದೆಗಳು ಅಥವಾ ಎರಡು ಪಂಗಡ, ಎರಡು ಒಂದು ಉದ್ಯೋಗಗಳು ಅವರನ್ನು ನಾವು ಹೀರೋಸ್ ಅಂತ ಹೇಳಬೇಕಾಗುತ್ತೆ. ಗಡಿಯಲ್ಲಿ ನಮ್ಮ ದೇಶದ ರಕ್ಷಣೆ ಮಾಡತಕ್ಕಂಥ ವೀರ ಯೋಧರು ಅವರು ನಮ್ಮ ಹೀರೋಸು. ಇಲ್ಲಿ ನಮಗೆ ಆಹಾರ ಉತ್ಪಾದನೆ ಮಾಡಿ ಆಹಾರವನ್ನು ಹೊಟ್ಟೆಯನ್ನು ತುಂಬಿಸುವಂಥ ರೈತರು ಕೂಡ ಹೀರೋಸ್ ಅಂತಲೇ ಹೇಳಬೇಕಾಗುತ್ತೆ. ಸೆಲೆಬ್ರಿಟೀಸ್ ಅಂತೀವಿ ನಾವು. ಕೇವಲ ಸಿನಿಮಾ ನಟರನ್ನು ಅಥವಾ ಕೇವಲ ಕ್ರಿಕೆಟ್ ಆಟಗಾರರನ್ನು ಅಥವಾ ಧಾರಾವಾಹಿನಲ್ಲಿ ನಟಿಸುವಂಥ ಅವರನ್ನು ನಾವು ಸೆಲೆಬ್ರಿಟೀಸ್ ಅಂತೀವಿ. ನಿಜವಾಗ್ಲೂ ಭೂಮಿ ತಾಯಿ ಕೊಟ್ಟಂಥ ಸೆಲೆಬ್ರಿಟೀಸು ಇವರು. ಯಾರು? ನಮ್ಮ ರೈತರು. ಅಥವಾ ಅದಕ್ಕೋಸ್ಕರ ವಿಶೇಷವಾಗಿ ರೈತರೇ ನಮ್ಮ ಹೀರೋಗಳು ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಇವತ್ತಿಗಾಗಲೇ ಸಂವಾದಗಳನ್ನು ಆಗಿದೆ ಅಂತ ಕೇಳಿದೆ. ಅಂದರೆ ನಾವು ವೈಜ್ಞಾನಿಕವಾಗಿ ಇವತ್ತು ಕೃಷಿಗಳನ್ನು ಬೆಳಿಬೇಕಾಗಿದೆ. ಯಾಕೆಂದರೆ ಇವತ್ತು ಕ್ಲೈಮೇಟ್ ಕೂಡ ಅದ್ಲು ಬದಲಾಗಿದೆ. ಮಳೆ ಎಲ್ಲಿ ಹಿಂದೆ ಮಳೆ ಆಗ್ತಾ ಇತ್ತು, ಈಗ ಅಲ್ಲಿ ಬರ ಬಂದಿದೆ. ಹಿಂದೆ ಎಲ್ಲಿ ಬರ ಬಂದಿತ್ತು ಅಲ್ಲಿ ಇವತ್ತು ಪ್ರವಾಹ ಬಂದಿದೆ. ಅದರಿಂದ ಇವತ್ತು ಈ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ನಾವು ವಿಜ್ಞಾನಿಗಳ ಜೊತೆ, ಕೃಷಿ ವಿಜ್ಞಾನಿಗಳ ಜೊತೆ ನಾವು ನಿರಂತರವಾದ ಸಂಪರ್ಕವನ್ನು ಇಟ್ಕೋಬೇಕು. ಯಾವ ರೀತಿ ವೈಜ್ಞಾನಿಕವಾಗಿ ಆ ವೆದರ್ಗೆ ಸಂಬಂಧಪಟ್ಟ ಬೆಳೆಗಳನ್ನು ಬೆಳಿಬೇಕು, ಮಲ್ಟಿಪಲ್ ಕ್ರಾಪ್ಸ್ ಅಂತ ಬೆಳಿಬೇಕು. ನಮ್ಮಲ್ಲಿ ಏನಾಗಿದೆ, ಈಗೇನೋ ಟೊಮೆಟೊಗೆ ಏನೋ ಬೆಲೆ ಬಂತು, ಊರೆಲ್ಲ ಟೊಮೆಟೊ, ನಂತರ ಬೀದಿಗೆ ಬಿಸಾಕೋದು, ನಂತರ ಆಯಿತು ಇನ್ನೊಂದು ಕಾಲಿಫ್ಲವರು, ಕಾಲಿಫ್ಲವರಿಗೆ ಭಾರಿ ಬೆಲೆ ಬಂತಂತೆ ತಗೊಳ್ಳಿ, ಊರು ಸುತ್ತಮುತ್ತ ಇರೋ ತಾಲೂಕು ಜಿಲ್ಲೆ ಎಲ್ಲ ಕಾಲಿಫ್ಲವರು ಕೋಸ್ ಹಾಕೋದು, ಬೆಲೆ ಬಿದ್ದೋಗುತ್ತೆ. ಅದರಿಂದ ಮಲ್ಟಿಪಲ್ ಕ್ರಾಪಿಂಗ್ ಪ್ಯಾಟ್ರನ್ನ ನಮ್ಮ ರೈತರು ಮಾಡ್ಕೋಬೇಕು. ನಮಗೆ 2 ಎಕರೆ ಇದ್ದರೆ ಅದರಲ್ಲಿ 4 ಥರ ಬೆಳೆಗಳನ್ನು ಬೆಳಿಬೇಕಾಗತ್ತೆ. ಯಾವುದೋ ಒಂದು ಬೆಳೆ ಬಿದ್ದೋದ್ರೆ ಇನ್ನೊಂದು ಬೆಳೆ ನಿಮ್ಮನ್ನು ಎತ್ಕೊಳ್ಳುತ್ತೆ. ಅದರಿಂದ ಇವತ್ತು ನಾನು ಕೂಡ BSc ಅಗ್ರಿಕಲ್ಚರ್ಗೆ ಸೇರಿದ್ದೆ ಬಿಗಿನಿಂಗಲ್ಲಿ. ಯಾಕೆಂದರೆ ನಾವೆಲ್ಲ ರೈತ ಕುಟುಂಬದಿಂದ ಬಂದಂಥವರು. ಸೊ ನಮ್ಮ PUC marks ಜೊತೆಗೆ ರೈತ ಕುಟುಂಬದಿಂದ ಬಂದವರಿಗೆ ಇನ್ನೂ ಅಡಿಷನಲ್ ಮಾರ್ಕ್ಸ್ ಕೊಡ್ತಾಯಿದ್ರು ಅವಾಗ, ಈಗಲೂ ಇದೆ. ಹಾಗಾಗಿ ನನಗೆ ಸೆಲೆಕ್ಟ್ ಆದ ಪಟ್ಟಿಯಲ್ಲಿ ಮೊದಲನೇ ಎರಡನೇ ಹೆಸರೇ ನಂದಿತ್ತು, ಇಡೀ ಸ್ಟೇಟ್ಗೆ ಮೊದಲನೇ ಎರಡನೇ ಹೆಸರೇ ನಂದಿತ್ತು. ನಾನು BSc ಅಗ್ರಿಕಲ್ಚರ್ಗೆ ದಾಖಲಾಗಿ ಬಸ್ ಸ್ಟಾಪಿಗೆ ಬಂದೆ, ಬೆಂಗಳೂರು ಬಸ್ ಸ್ಟಾಪ್ಗೆ. ಅವತ್ತೇ ಸಂಜೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ MBBS seat announce ಆಯಿತು. ಹಾಗಾಗಿ ಅಲ್ಲದೇ ಇದ್ದರೆ ನಾನು ಕೂಡ ಕೃಷಿ ವಿಜ್ಞಾನಿ ಆಗ್ತಿದ್ನೋ ಏನೋ ಗೊತ್ತಿಲ್ಲ. ಈಗಲೂ ಕೂಡ ನೀವೆಲ್ಲ ಕೃಷಿ ವಿಜ್ಞಾನಿಗಳು ಇವತ್ತು ಬೆಳೆಗಳ ವೈದ್ಯರಾಗಿದ್ದೀರಿ, ನಾವು ಮನುಷ್ಯರ ವೈದ್ಯರಾಗಿದ್ದೀವಿ, ಅಷ್ಟೇ ವ್ಯತ್ಯಾಸ ಅಂತ ಹೇಳಬೇಕಾಗುತ್ತೆ.
ಅಂದರೆ ಏನಾಗಬೇಕಾಗಿದೆ ಇನ್ನೂ, ಎಲ್ಲೋ ಒಂದು ಕಡೆ ರೈತರು ಬೆಳೆದ ಬೆಳೆಗಳಿಗೆ ಬೆಲೆ ಸರಿಯಾಗಿ ಸಿಗ್ತಾ ಇಲ್ಲ. ಇದಕ್ಕೆ ಇವತ್ತು ಕೇಂದ್ರ ಸರ್ಕಾರ ಸುಮಾರು 23 ಬೆಳೆಗಳಿಗೆ, ಬೆಳೆ ಉತ್ಪನ್ನಗಳಿಗೆ ಇವತ್ತು ಬೆಂಬಲ ಬೆಲೆಯನ್ನು ಕೊಡ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ, ರಾಗಿಗೆ ಸುಮಾರು 3001 ಕ್ವಿಂಟಾಲ್ಗೆ 3800, 3900 ರೂಪಾಯಿ ಅಷ್ಟು ಕೊಡ್ತಾ ಇದೆ. ಇದು ಪೂರ್ತಿ ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಇವತ್ತು ರಾಮನಗರ ಜಿಲ್ಲೆಯಲ್ಲೇ 2,15,000 ಟನ್ನಷ್ಟು ಇವತ್ತು ರಾಗಿಯನ್ನು ಕೇಂದ್ರ ಸರ್ಕಾರ ಕೊಂಡ್ಕೊಂಡು ರೈತರಿಗೆ ಬಹಳ ಆರ್ಥಿಕ ನೆರವನ್ನು ನೀಡಿದೆ. ಈ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರವನ್ನು, ನರೇಂದ್ರ ಮೋದಿಯವರ ಸರ್ಕಾರವನ್ನು ಅಭಿನಂದಿಸಬೇಕಾಗುತ್ತೆ. ಅದೇ ರೀತಿ ಅಂದರೆ ನಾವೊಂದ್ಸರಿ ಪಾರ್ಲಿಮೆಂಟಲ್ಲೂ ಕೂಡ ಪ್ರಶ್ನೆ ಕಳಿಸಿದ್ವಿ, ಅದು ಪ್ರಶ್ನೆ ಬರಲಿಲ್ಲ. ಏನಕ್ಕೆ ಅಂದರೆ ಇವತ್ತು ಬಿಹಾರಲ್ಲಿ ಮಕಾನ ಬೋರ್ಡ್ ಅಂತಿದೆ, ಮಕಾನಿಕವಾಗಿರುತ್ತೆ. ಈಗ ಅದಕ್ಕೂ ದೊಡ್ಡ ಮಾರ್ಕೆಟ್ ಆಗಿದೆ. ಇವತ್ತು ತಾವರೆ ಹೂವು, ಲೋಟಸ್ ಫ್ಲವರ್ ಏನಿದೆ ಅದರ ಬೀಜವನ್ನು ಇವತ್ತು ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ, ರಫ್ತು ಮಾಡ್ತಾ ಇದ್ದೇವೆ ನಾವು ಇವತ್ತು. ಅದೇ ರೀತಿ ನಮ್ಮ ರಾಜ್ಯಕ್ಕೆ, ಅದರಲ್ಲೂ ದಕ್ಷಿಣ ಭಾರತಕ್ಕೆ 3 ಹಣ್ಣುಗಳನ್ನು ಸೇರಿ ಮಕಾನ ಬೋರ್ಡ್ ರೀತಿಯ ನಾವು ಇಲ್ಲೂ ಮಾಡಬೇಕು ಅನ್ನೋದನ್ನು ನಾವು ಕೇಂದ್ರ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ನಾನು ಮನವಿ ಮಾಡಿದೆ. ಸನ್ಮಾನ್ಯ ದೇವೇಗೌಡರು ಕೂಡ ಮನವಿ ಮಾಡಿದರು. ಅದು ಇನ್ನೂ ಆಗಿಲ್ಲ, ಅದಾಗಬೇಕು ಅಂತ ನಮ್ಮ ಇಚ್ಛೆ. ಯಾವುದಿದು 3 ಹಣ್ಣು? ಒಂದು ಹುಣಸೆ ಹಣ್ಣು, ಇನ್ನೊಂದು ನೇರಳೆ ಹಣ್ಣು, ಇನ್ನೊಂದು ಹಳಸಿನ ಹಣ್ಣು. ಈ ಮೂರೂ ಸೇರಿ ಇದಕ್ಕೆ ಒಂದು ಜಾಕ್ ಫ್ರೂಟು ಮತ್ತು ಜಾಮೂನ ಅಂತೀವಿ ನಾವು ನೇರಳೆ ಹಣ್ಣಿಗೆ. ಈ ಹೋಟ್ಲಲ್ಲಿ ತಿನ್ನೋ ಜಾಮೂನಲ್ಲ, ಜಾಮೂನ ಅಂದರೆ ನೇರಳೆ ಹಣ್ಣು, ಜಾಮೂನ, ಟ್ಯಾಮ್ರಿಂಡು ಮತ್ತು ಜಾಕ್ ಫ್ರೂಟು, ಇದು ಮೂರೂ ಸೇರಿ ಒಂದು ಬೋರ್ಡನ್ನು ಮಾಡಿ ನಾವು ರೈತರಿಗೆ, ಯಾಕೆಂದರೆ ಈ ಮೂರು ಹಣ್ಣುಗಳೇನಿದೆ ಪ್ರತಿಯೊಂದು ಹಣ್ಣಿನ ಭಾಗವೂ ಕೂಡ ಉಪಯೋಗಕ್ಕೆ ಬರುತ್ತೆ. ಈಗ ನೋಡಿ, ಹಳಸಿನಿಂದ ಏನು ನಾವು ಅಡುಗೆ ಮಾಡ್ತೀವಿ, ಅದರಿಂದ ಬೇರೆ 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 ಪದಾರ್ಥಗಳನ್ನು ಮಾಡ್ತೀವಿ. ಕೆಲವರು ಅದರಿಂದ ಹಲ್ವಾ ಮಾಡ್ತಾರೆ, ಅದರಿಂದ ಜಾಮೂನ್ ಮಾಡ್ತಾರೆ, ಅದರ ಬೀಜನೂ ಕೂಡ ಉಪಯೋಗಕ್ಕೆ ಬರುತ್ತೆ, ಹಣ್ಣು ಮಾಮೂಲಿ ಉಪಯೋಗಕ್ಕೆ ಬರುತ್ತೆ. ಆದರೆ ಎಲ್ಲೋ ಈಗ ನಮ್ಮ ದೇಶದ ಈ ಹಾರ್ಟಿಕಲ್ಚರ್, ಕೃಷಿ ಒಂದು ಕಡೆ, ಒಂದು ತೋಟಗಾರಿಕೆ ಒಂದು ಕಡೆ, ಎರಡೂ ಕೂಡ ಪೈಪೋಟಿಯಲ್ಲಿ ಸಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ರೈತರಿಗೆ ಬೆಂಬಲ ಬೆಲೆಯನ್ನು ಯಾವ ಅಂದರೆ ಪ್ರತಿಯೊಂದು ಈ ಉತ್ಪನ್ನಗಳಿಗೆ, ಪ್ರತಿಯೊಂದು ಉತ್ಪನ್ನಗಳಿಗೆ ಬೆಳೆ, ನಮ್ಮ ರೈತರ ಉತ್ಪನ್ನಗಳಿಗೆ ಒಂದು ನಿಖರವಾದ ಬೆಲೆಯನ್ನು ಸರ್ಕಾರ ಮಾಡಬೇಕಾಗಿದೆ. ಇದು ಬಹಳ ಮುಖ್ಯ. ಅಂದರೆ ಅಷ್ಟಕ್ಕಿಂತ ಕಡಿಮೆ ತಗೊಳಂಗಿಲ್ಲ ಯಾವ ಸಂದರ್ಭದಲ್ಲೂ. ಈಗ ಟೊಮೆಟೊ 8 ರೂಪಾಯಿ ಅಂದರೆ ಯಾವುದೇ ಸಂದರ್ಭದಲ್ಲಿ ಒಂದು ಕೆಜಿ 8 ರೂಪಾಯಿಗಿಂತ ಕೆಳಗೆ ಬರಂಗಿಲ್ಲ. ಅಲ್ಲಿ ನಾವು ಬಹಳ ಚಿಂತನೆ ಮಾಡಬೇಕಾಗಿದೆ. ಹೀಗಾಗಿ ಇನ್ನೊಂದು, ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಹೆಚ್ಚು ಈಗ ಕೋಲ್ಡ್ ಸ್ಟೋರೇಜ್ಗಳೇ ಇಲ್ಲ. ಕೋಲ್ಡ್ ಸ್ಟೋರೇಜ್ ಬೇಕು. ಈಗ ಬೆಲೆ ಬಿದ್ದೋಯ್ತಾ, ಟೊಮೆಟೊ ಹಣ್ಣಿನ ಬೆಲೆ ಬಿದ್ದೋಯ್ತು ಅಥವಾ ಈರುಳ್ಳಿ ಬೆಲೆ ಬಿದ್ದೋಯ್ತು, ಎಲ್ಲೋ ಒಂದು ಕಡೆ ಅದನ್ನು ನಾವು ಬೀದಿಗೆ ಬಿಸಾಕ್ತೀವಿ. ರೈತರಿಗೆ ಏನಾಗುತ್ತೆ, ಖರ್ಚು ಮಾಡಿದಷ್ಟು ಕೂಡ ಅವ್ರಿಗೆ ಹಣ ಬರೋದಿಲ್ಲ, ಲಾಭ ಇರಲಿ. ಅದರಿಂದ ಅಂಥ ಸಂದರ್ಭದಲ್ಲಿ ಪ್ರತಿ ತಾಲೂಕಲ್ಲಿ ಕೂಡ ಒಂದು ದೊಡ್ಡ ದೊಡ್ಡ ಕೋಲ್ಡ್ ಸ್ಟೋರೇಜ್ ಮಾಡಬೇಕು. ಇವು ನಿಜವಾಗ್ಲೂ ಶಾಶ್ವತವಾದಂಥ ಪರಿಹಾರ. ಇವತ್ತೇನಾಗಿದೆ, ಆಯಿತು, ಅದಕ್ಕೆ ವಿದ್ಯುತ್ ಶಕ್ತಿ ಬೇಕಾಗುತ್ತೆ, ಒಪ್ಕೊಳ್ಳೋಣ. ಇವತ್ತು ನಾವು ಸೋಲಾರ್ ಎನರ್ಜಿ ಯೂಸ್ ಮಾಡಿ ಅದನ್ನು ರನ್ ಮಾಡ್ಬೋದಿದೆ. ಇವತ್ತೇನಾಗಿದೆ, ಸೋಲಾರ್ದು ಇವತ್ತು ಭಾರತ ದೇಶದಲ್ಲಿ ಈ ಕಳೆದ ಬಜೆಟಲ್ಲಿ 20,000 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದು ಸೋಲಾರ್ ಎನರ್ಜಿಗೆ. ಇವತ್ತು 30% ಇವತ್ತು ಸೋಲಾರ್ ಎನರ್ಜಿ ಇನ್ಕ್ರೀಸ್ ಆಗಿದೆ. ಅಂದರೆ ರಿನ್ಯೂವಬಲ್ ಎನರ್ಜಿ ಅಂತೀವಿ. ಅದು ಗಾಳಿಯಿಂದನಾರು ಆಗ್ಬೋದು ಅಥವಾ ಸೂರ್ಯನ ಬೆಳಕಿನಿಂದ ಆಗ್ಬೋದು. ಅದರಿಂದ ನನಗೆ ಬಹಳ ಮುಖ್ಯವಾದದ್ದು ರೈತರಿಗೆ ಬೆಂಬಲ ಬೆಲೆ ನಿರಂತರವಾಗಿರಬೇಕು. ಅದು ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಹಲವಾರು ಬೆಳೆಗಳಿಗೆ ಮಾಡಿದೆ. ಭತ್ತಕ್ಕೂ ಕೂಡ ಇವತ್ತು ಬೆಂಬಲ ಬೆಲೆ ಇದೆ, ಅದಕ್ಕೆ ರಾಗಿಗೂ ಕೂಡ ಬೆಂಬಲ ಇದೆ, ಮಾವಿನ ಬೆಳೆಗೂ ಕೂಡ ಇದೆ. ಇವತ್ತು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಮೊನ್ನೆ ಕೂಡ 21ನೇ ಕಂತನ್ನು ಪ್ರಧಾನಮಂತ್ರಿಯವರು ರಿಲೀಸ್ ಮಾಡಿದ್ದಾರೆ. ಇವತ್ತು ಸುಮಾರು 9 ಕೋಟಿ ರೈತರಿಗೆ 40,000 ಕೋಟಿ ಇವತ್ತು ಅವರವರ ಬ್ಯಾಂಕ್ ಅಕೌಂಟ್ಗೆ ಹೋಗಿದೆ. ಕಳೆದ 6 ವರ್ಷದಲ್ಲಿ, 5-6 ವರ್ಷದಲ್ಲಿ ರೈತರಿಗೆ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರಿಗೆ ಎಷ್ಟು ಹಣ ಹೋಗಿದೆ ಅಂದರೆ ಒಟ್ಟಾರೆ ಭಾರತ ದೇಶದಲ್ಲಿ 4,80,000 ಕೋಟಿ, 4,86,000 ಕೋಟಿ. ಮತ್ತು ಪ್ರಧಾನ ಮಂತ್ರಿ ಇವತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್ ಲಿಮಿಟನ್ನು ಇನ್ಕ್ರೀಸ್ ಮಾಡಿದ್ದಾರೆ, ಮಿತಿಯನ್ನು 3 ಲಕ್ಷ ಇದ್ದಿದ್ದು ಈಗ 5 ಲಕ್ಷ ಆಗಿದೆ. ಫಸಲ್ ಬಿಮಾ ಯೋಜನೆ ಅಡಿ ಕೂಡ ರೈತರಿಗೆ ಸಹಾಯ ಆಗ್ತಾ ಇದೆ. ಆದರೂ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ನಮ್ಮ ಹಳ್ಳಿ ಗಾಡಿನಲ್ಲಿ ವಲಸೆ ಬರ್ತಾ ಇದ್ದಾರೆ. ಇದು ನಿಜವಾಗ್ಲೂ ನೋವಿನ ಸಂಗತಿ. ಏನಾಗಿದೆ, ಹಿಂದೆ ನಮ್ಮ ತಂದೆ ಕಾಲದಲ್ಲಾಗ್ಬೋದು ಅಥವಾ ನಮ್ಮ ತಾತಂದಿರ ಕಾಲದಲ್ಲಾಗ್ಬೋದು, ಕೃಷಿ ಅನ್ನೋದು ಒಂದು ಹೆಮ್ಮೆ ಇತ್ತು. ಅವನು ಜಮೀನ್ದಾರ ಅಂದರೆ ಆ ಜಮೀನ್ದಾರ ಮಗನಿಗೆ ಅಥವಾ ಒಂದು 4 ಎಕರೆ ಹೊಲನೋ 4 ಎಕರೆನ ತೋಟ ಇದೆ ಅಂದರೆ ನನ್ನ ಮಗಳನ್ನ ಅವ್ರಿಗೆ ಮದುವೆ ಮಾಡಬೇಕು ಅನ್ನೋರು. ಇವತ್ತು ಏನಾಗಿದೆ ಈ ಕಾಲಘಟ್ಟದಲ್ಲಿ, ಓ ಅವನು ಜಮೀನ್ದಾರ ಅಂದರೆ ಇಲ್ಲ, ನಾವು ಮಗಳು ಕೊಡೋದಿಲ್ಲ, ಈ ಮನೋಭಾವ ಹೋಗಬೇಕು ನಿಜವಾಗ್ಲೂ. ಇವತ್ತು ನೋಡ್ಬೋದು ದೊಡ್ಡ ದೊಡ್ಡ, ಅದಕ್ಕೋಸ್ಕರ ಇವತ್ತು ಹಳ್ಳಿಗಳಲ್ಲಿ ಏನಾಗಿದೆ, ಕೃಷಿ ಅನ್ನೋದು ಈ ಭಾಗದಲ್ಲಿ ಕೆಲವು ರಾಜ್ಯಗಳಲ್ಲಿ ಇವತ್ತು ಕೃಷಿ ಅನ್ನೋದು ಏನಾಗಿದೆ, ಇಲ್ಲ ಇಲ್ಲ ಕೃಷಿ ಮಾಡಿದರೆ ಅವರು ಬಹಳ ಕೀಳ್ಮಟ್ಟದಲ್ಲಿ ನೋಡೋದು ಅಂಥದ್ದು. ನಿಜವಾಗ್ಲೂ ಇವತ್ತು ನಾವು ಕೃಷಿಕ ಅಂದರೆ ಅವರನ್ನು ಅತಿ ಎತ್ತರ ಸ್ಥಾನದಲ್ಲಿ ನಾವು ನೋಡಬೇಕಾಗಿದೆ. ಅವರ ನಿಜವಾಗ್ಲೂ ಅಲ್ಲಿ ನಮ್ಮ ಮನಸ್ಥಿತಿ ಬದಲಾವಣೆ ಆಗಬೇಕು.
ಇವತ್ತು 4 ಎಕರೆ 5 ಎಕರೆ ಇಟ್ಕೊಂಡಿದ್ದವರು ಇವತ್ತು ದೊಡ್ಡ ದೊಡ್ಡ ನಗರಗಳಿಗೆ ವಲಸೆ ಬರ್ತಾ ಇದ್ದಾರೆ ಮಕ್ಕಳುಗಳು. ಎಲ್ಲೋ ಒಂದು 10,000 ರೂಪಾಯಿಗೆ ಸೆಕ್ಯೂರಿಟಿನೋ ಹೌಸ್ ಕೀಪಿಂಗಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬಾರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳೋದೇನಪ್ಪ ಅಂದರೆ, ಇವತ್ತು ಏನಾಗಿದೆ, ನಿಮ್ಗೆ ಏನಾದರೂ ಒಳ್ಳೆ ಕೆಲಸ ಸಿಕ್ಕಿ 30-40 ಸಾವಿರ ರೂಪಾಯಿ ಸಂಬಳ ಸಿಕ್ಕಿದರೆ ಆಯಿತು, ನೀವು ಹಳ್ಳಿಯಿಂದ ನಗರ ಪ್ರದೇಶಗಳಿಗೆ ಹೋಗ್ಬೋದು. ಆದರೆ 10,000, 15,000, 15,000ನೂ ಇಲ್ಲ, 8,000, 10,000 ರೂಪಾಯಿಗೆ ನೀವು ಜಮೀನಿದೆ ಊರಲ್ಲಿ, ತೋಟಗಳಿದೆ, ಅದನ್ನು ಬಿಟ್ಟು ಯಾವುದೋ ವ್ಯಾಮೋಹಕ್ಕೆ ಇವತ್ತು ಧಾರಾವಾಹಿಗಳನ್ನು ನೋಡಿ, ಧಾರಾವಾಹಿಗಳಲ್ಲಿ ನೋಡ್ಬೋದು, ಮೊದಲನೇ ಸೀನು ಚೆನ್ನಾಗಿರುತ್ತೆ, ಎರಡನೇ ಸೀನು ಸುಮಾರಾಗಿರುತ್ತೆ, ಕೊನೆ ಸೀನ್ ನೋಡ್ಬೋದು ನೀವು, ಎಲ್ಲ ಗಂಡ ಬೇರೆ ಹೆಂಡ್ತಿ ಬೇರೆ, ಕೊನೆಗೆ ಸಂಸಾರವೇ ಮುಗಿದೋಗುತ್ತೆ. ಅದರಿಂದ ಇವತ್ತು ನಿಜವಾಗೂ ನೀವು ನಿಮ್ಮ ಊರಿನಲ್ಲಿ ಕೃಷಿಯನ್ನು ಮಾಡಿದರೆ, ತೋಟಗಾರಿಕೆಯನ್ನು ವೈಜ್ಞಾನಿಕವಾಗಿ ಮಾಡಿದರೆ, ಅಥವಾ ಕೃಷಿಯನ್ನು ವೈಜ್ಞಾನಿಕವಾಗಿ ಬೆಳೆದರೆ, ನೀವೇ ಇನ್ಫ್ಯಾಕ್ಟು ನೀವೇ ಮಾಲೀಕರಾಗ್ತೀರ. ಇಲ್ಲಿ ಸಿಟಿಲಿ ಸಣ್ಣ ಸಣ್ಣ ಕೆಲ್ಸಕ್ಕೆ ಬಂದು ಗುಲಾಮ್ಗಿರಿ ಮಾಡೋದಕ್ಕಿಂತ ಅಲ್ಲಿ ಊರಲ್ಲಿ ನೀವೇ ಮಾಲೀಕರು. 2 ಎಕರೆ 3 ಎಕರೆ ಇದ್ರೂ ನೀವೇ ಮಾಲೀಕರು. ಸೊ ರೈತರು ಇವತ್ತು ಮಾಲೀಕರಾಗಬೇಕು ಪುನಃ. ರೈತರು ಕೃಷಿ ಅದು ಸೆಲೆಬ್ರಿಟೀಸ್ ಅಂತಲೇ ಹೇಳಬೇಕಾಗತ್ತೆ. ಯಾಕೆಂದರೆ ನಾನು ನೋಡಿದ್ದೀನಿ, ಊರಲ್ಲಿ 5 ಎಕರೆ ಗದ್ದೆ ಇದೆ, ನಮ್ಮ ಕಡೆನೇ ನನಗೆ 5-6 ಜನ ಗೊತ್ತು. ಇಲ್ಲಿ ಬಂದು ಯಾವುದೋ ಒಂದು ಬಾರಲ್ಲಿ ಕೆಲಸ ಮಾಡ್ತಿದ್ದಾರೆ, ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ 30 ವರ್ಷ, ಎಲ್ಲ ರೀತಿ ಕಾಯಿಲೆ ಬಂದಿದೆ, 2 ಮಕ್ಕಳಿದೆ, ಹೆಂಡತಿ ಬಂದು ಬೇರೆ ಬೇರೆ 10,000 ರೂಪಾಯಿ ಕಟ್ಟೋದಕ್ಕೆ ಆಗ್ತಾ ಇಲ್ಲ, ಬೇರೆ ಬೇರೆ ಮನೆಯಲ್ಲಿ ಮುಸುರೆ ತಿಕ್ತಾ ಇದ್ದಾರೆ. ಅದರಿಂದ ಇವತ್ತು ಈ ವಲಸೆ ಅನ್ನೋದು ಕಡಿಮೆ ಆಗಬೇಕಾಗಿದೆ. ಸೊ ನಾವೇ ವೈಜ್ಞಾನಿಕವಾಗಿ ಈಗ ನೋಡಿ, ಹಲವಾರು ಯೋಜನೆಗಳಿದೆ, ರೈತರಿಗೆ ಸಪೋರ್ಟಿವ್ ಸ್ಕೀಮ್ಸ್ ಇದೆ. ಕುರಿ ಸಾಗಾಣಿಕೆ ಆಗ್ಬೋದು, ಅಥವಾ ಆಡು ಸಾಗಾಣಿಕೆ ಆಗ್ಬೋದು, ಹಸು ಸಾಗಾಣಿಕೆ ಆಗ್ಬೋದು. ಸೊ ನೀವು ಇಲ್ಲಿ ಇವತ್ತು ನೋಡ್ಬೋದು ಯಾವ ರೀತಿ ಕಾಲಘಟ್ಟ ಇದೆ. ಈ ಸಿಟಿಲಿದ್ದವರೆಲ್ಲ ಈಗ ಶನಿವಾರ ಭಾನುವಾರ ಎಲ್ಲಿ ಹೋಗ್ತಾರೆ, ಹಳ್ಳಿಗಳು ಹುಡ್ಕೊಂಡು ಹೋಗ್ತಾರೆ, ರಿಸಾರ್ಟ್ ಹುಡ್ಕೊಂಡು ಹೋಗ್ತಾರೆ. ನಿಮ್ಮದು ದಿನ 365 ದಿವಸನೂ ನಿಮ್ಮದು ರಿಸಾರ್ಟು, 365 ದಿವಸನೂ ನಿಮ್ಮದು ಫಾರ್ಮ್ ಹೌಸು. ಸೊ ಹೀಗಾಗಿ ಇವತ್ತು ನಿಜವಾಗ್ಲೂ ಇವತ್ತು ಈ ಡ್ರೋನ್ ವ್ಯವಸ್ಥೆನ ಈಗೆಲ್ಲ ಪ್ರದರ್ಶನಕ್ಕೆ ಮಾಡಿದರು. ಯಾಕೆಂದರೆ ಈ ದೊಡ್ಡ ಈ ತೆಂಗಿನ ಮರಗಳಿಗಾಗ್ಬೋದು, ಅಡಿಕೆ ಮರಗಳಿಗಾಗ್ಬೋದು, ಅದಕ್ಕೆ ಬಂದಂಥ ಕಾಯಿಲೆಗೆ ನಾವು ಕೀಟನಾಶಕ ವಸ್ತುಗಳನ್ನ ಸ್ಪ್ರೇ ಮಾಡಬೇಕಾದ್ರೆ ನಾವು ಮೇಲೆ ಹತ್ತಿ ಹೋಗಿ ಮಾಡಲಿಕ್ಕಾಗೋದಿಲ್ಲ. ಅದರಿಂದ ಈ ಡ್ರೋನ್ ಬಹಳ ಉಪಯುಕ್ತವಾಗಿದೆ. ಅದರಿಂದ ನಾನು ಇವತ್ತು ನಮ್ಮ HK Srikantha ಅವರನ್ನು ಮತ್ತು ಪುಟ್ಟರಾಜ್ ಅವರನ್ನ ಅಭಿನಂದಿಸ್ತೇನೆ ಇವತ್ತು ಈ ಕಾರ್ಯಕ್ರಮ ಇವತ್ತು. ಯಾಕೆಂದರೆ ಇದು GKVK ಯೂನಿವರ್ಸಿಟಿನಲ್ಲಿ ಈ ರೀತಿ ಮೇಳಗಳಾಗುತ್ತೆ. ಆದರೆ ಒಂದು ಕೃಷಿ ಕಾಲೇಜಿನಲ್ಲಿ ಇಂಥ ಬೃಹತ್ ಕೃಷಿ ಮೇಳ ಆಗ್ತಾ ಇರೋದು ಕರ್ನಾಟಕದಲ್ಲಿ ಮೊದಲನೇದು. ಅದಕ್ಕೋಸ್ಕರ ಅವರನ್ನು ನಾವು ಅಭಿನಂದಿಸಬೇಕಾಗಿದೆ. ಯಾಕೆಂದರೆ ಈ ಕೃಷಿ ಮೇಳ ಇದು ಒಂದು ಸುತ್ತು ಬಂದರೆ ಇದು ಎಷ್ಟು 150-200 ಮಳಿಗೆಗಳು ಎಷ್ಟಿದೆ, ಈ ಮಳಿಗೆಗಳ ಸುತ್ತು ಬಂದರೆ ನೀವು ಬಹುಶಃ 4 ವರ್ಷದಲ್ಲಿ ಓದಿ ತಿಳ್ಕೊಳ್ಳುವಷ್ಟು ನಿಮಗೆ ಇದರಲ್ಲಿ ಜ್ಞಾನ ಬರುತ್ತೆ. ಯಾವ ರೀತಿ ಯಾವ ಬೆಳೆಗೆ ಯಾವ ರೀತಿ ಮಾಡಬೇಕು, ಅದಕ್ಕೆ ಯಾವ ರೀತಿ ಬೆಳಿಬೇಕು, ಅದಕ್ಕೆ ಎಷ್ಟು ಟೆಂಪ್ರೇಚರು, ಎಷ್ಟು ಗೊಬ್ಬರ. ನಂತರ ಎಲ್ಲೋ ಒಂದು ಕಡೆ ಇವತ್ತು ನೋಡ್ಬೋದು 60% ಸಾವುಗಳು ಇವತ್ತು ಭಾರತ ದೇಶದಲ್ಲಿ ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ ಆಗ್ತಾ ಇದೆ. ಇದರಲ್ಲಿ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಅಂತೀವಿ ಇಲ್ಲ, then high blood pressure, stroke, cancer, ಸಕ್ಕರೆ ಕಾಯಿಲೆ. ಹಿಂದೆ ಎಲ್ಲ ಏನಾಗ್ತಾ ಇತ್ತು, ಮಕ್ಕಳು ತಂದೆ ತಾಯಿಗಳನ್ನ ಈ ಕಾಯಿಲೆಗಳ ಚಿಕಿತ್ಸೆಗೆ ಕರ್ಕೊಬರ್ತಾ ಇದ್ರು. ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನು 20, 30, 35 ವಯೋಮಿತಿಯಲ್ಲಿರ್ತಂಥ ಮಕ್ಕಳನ್ನು ಹಾರ್ಟ್ ಅಟ್ಯಾಕ್ ಕರ್ಕೊಬರ್ತಾ ಇದ್ದಾರೆ, ಕ್ಯಾನ್ಸರಿಗೆ ಕರ್ಕೊಬರ್ತಾ ಇದ್ದಾರೆ, ಹೈ BPಗೆ ಕರ್ಕೊಬರ್ತಿದ್ದಾರೆ, ಇವತ್ತು ಸ್ಟ್ರೋಕಿಗೆ ಕರ್ಕೊಬರ್ತಾ ಇದ್ದಾರೆ. ಮಧುಮಕ್ಕಳಲ್ಲಿ ಮಧುಮೇಹ, ಮಧುಮಕ್ಕಳಲ್ಲಿ ಹೃದಯಾಘಾತ ಯಾಕಾಗ್ತಾ ಇದೆ? ಆಯಿತು, ಇದೆಲ್ಲ ಇದೆ, ಧೂಮಪಾನ, ಮದ್ಯಪಾನ. ನೋಡಿ, ಈ ಮದ್ಯಪಾನ ಅನ್ನೋದು ಬಹಳ ಜಾಸ್ತಿ ಆಗಿದೆ ನಮ್ಮ ಇದರಲ್ಲಿ. ಹಿಂದೆ ಏನಾಗ್ತಾ ಇತ್ತು, ಯಾರಾದರೂ ಕುಡಿದು ಬಂದರೆ, ನಾನು ನೋಡಿದ್ದೀನಿ ನಮ್ಮೂರಲ್ಲಿ ಯಾರೋ ಒಂದಿಬ್ಬರು ಕುಡಿಯೋರು, ಅವಾಗ ಅವನು ದೇವಸ್ಥಾನದಲ್ಲಿ ಮಲಗಿರಬೇಕು ಅಥವಾ ಸ್ಕೂಲ್ ಜಗ್ತಿಲ್ ಮಲಗಿರಬೇಕು, ಅದು ಇಳಿದ ಮೇಲೆ ಒಳಗೆ ಬರಬೇಕು. ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ, ನಾವು ಅವನು ಕುಡಿಯಲ್ಲ ಅಂದರೆ ಅವನ್ನ ಯಾವುದೇ ಊಟಕ್ಕೆ ಕರೆಯಲ್ಲ ಅವನ್ನ. ಏ ಇವನು ಸುಮ್ಮನೆ ಬಂದು ಮುಂದ್ಗಡೆ ಕೂತ್ಕೋತಾನೆ, ನಮಗೆಲ್ಲ ತೊಂದರೆ ಹಾಗೆ ಹೀಗೆ ಅಂತ. ಇವತ್ತು ಕರ್ನಾಟಕದಲ್ಲಿ ಇವತ್ತು ಇದು ಬಹಳ ನಿಜವಾದ ಸಂಗತಿ ನಾನು ಹೇಳ್ತಾ ಇರೋದು. ಇವತ್ತು ಈ ಕಾಯಿಲೆಗಳು ಆಯಿತು, ಧೂಮಪಾನ ಜಾಸ್ತಿ ಆಗಿದೆ, ಮದ್ಯಪಾನ ಜಾಸ್ತಿ, ವ್ಯಾಯಾಮ ಇಲ್ಲ, ಸೋಮಾರಿತನ. ಇವತ್ತು ನಾವು ಏನು ಗಣಕೀಕರಣ ಅಂತೀವಿ, ತಂತ್ರಜ್ಞಾನ ಸ್ಫೋಟ ಆಗಿದೆ, ಗಣಕೀಕರಣ ಆಗಿದೆ, ಆಧುನಿಕೀಕರಣ ಆಗಿದೆ ಮತ್ತು ಕೈಗಾರಿಕಾಕರಣ ಆಗಿದೆ, ಜೊತೆ ಜೊತೆಗೆ ಸೋಮಾರೀಕರಣನೂ ಆಗಿದೆ. ಇವತ್ತು ಭಾರತ ದೇಶದಲ್ಲಿ 51% ಸೋಮಾರಿಗಳಿದ್ದಾರೆ. ನನ್ನ ಅರ್ಥದಲ್ಲಿ ಮನುಷ್ಯನ ನಿಜವಾದ ಶತ್ರು, ಮನುಷ್ಯನ ನಿಜವಾದ ಶತ್ರು ಯಾರಪ್ಪ ಅಂದ್ರೆ ಸೋಮಾರಿತನ. ನಿಜವಾಗ್ಲೂ ನಿಮ್ಗೆ ಎಷ್ಟೇ ಸಂಪತ್ತಿರಲಿ, ನಿಮ್ಗೆ ಎಷ್ಟೇ ಸವಲತ್ತಿರಲಿ, ನಿಮ್ಗೆ ಎಷ್ಟೇ ಅನುಕೂಲತೆ ಇರಲಿ, ಕೆಲಸ ಮಾಡಬೇಕು. ನೋಡಿ, ನೀವು ಕೆಲಸ ಮಾಡ್ತಾ ಇರಿ, ಎಷ್ಟು ಮೈ ಹಗುರವಾಗಿರುತ್ತೆ, ಎಷ್ಟು ಆರೋಗ್ಯ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಏನಾಗಿದೆ ಅಂದರೆ, ಇದು ದುಡಿದು ಸತ್ತವರಿಗಿಂತ ಚಿಂತೆ ಮಾಡಿ ಸತ್ತವರ ಸಂಖ್ಯೆನೇ ಜಾಸ್ತಿ ಆಗ್ತಿದೆ. ದುಡಿದು ಸಾಯೋರ್ಗಿಂತ ಚಿಂತೆ ಮಾಡಿ ಈ ಕಾಯಿಲೆಗಳು ಯಾಕೆ ಜಾಸ್ತಿ ಆಗಿದೆ, ಹಿಂದೆ ಯಾಕೆ ಇವೆಲ್ಲ ಕಡಿಮೆ ಇದ್ವು? ಒಂದು ಬದಲಾದ ಜೀವನ ಶೈಲಿ ಒಪ್ಕೊಂಡೆ, ಅದೆಲ್ಲ ಆಯಿತು. ಇವತ್ತು ಈಗ ಮದ್ಯಪಾನ ಹೇಳ್ತಾ ಇದ್ದೆ. ಭಾರತ ದೇಶದಲ್ಲಿ ಒಟ್ಟು ಮದ್ಯಪಾನ ಎಷ್ಟು ಖರ್ಚಾಗ್ತಾ ಇದೆ ಅಂದರೆ 48 ಲಕ್ಷ ಕೋಟಿ ಕೇಸ್ಗಳು. ಕೇಸ್ ಅಂದರೆ ನಿಮಗೆಲ್ಲ ಅನುಭವ ಇದೆ, ಒಂದು ಕೇಸಲ್ಲಿ ಎಷ್ಟಿರುತ್ತೆ ಅಂತ. 48 ಲಕ್ಷ ಕೋಟಿ. ಈ ಸಣ್ಣ ನಾನು ಆ್ಯಕ್ಚುಲಿ ಚೆಕಪ್ ಮಾಡಿದೆ, ಅದು ಚಿಕ್ಕ ಬಾಟ್ಲಾದರೆ ಒಂದು ಕೇಸ್ಗೆ 48 ಬಾಟ್ಲ್ ಇರುತ್ತಂತೆ, ದೊಡ್ಡದಾದರೆ ಏನೋ 12 ಏನೋ ಹೇಳ್ತಾ ಇದ್ರು ಮೊನ್ನೆ ಯಾರೋ. ಈ 48 ಲಕ್ಷ ಕೋಟಿ ಇಂಟು 48 ಎಷ್ಟು ಲೆಕ್ಕ ಹಾಕೊಳ್ಳಿ. ಇವತ್ತು 60% ಮದ್ಯಪಾನ ದಕ್ಷಿಣ ಭಾರತದಲ್ಲಿದೆ. 60% ಮದ್ಯಪಾನ ಸೇವನೆ ಇವತ್ತು ದಕ್ಷಿಣ ಭಾರತದಲ್ಲಿದೆ. 40% ಮದ್ಯಪಾನ ಇವತ್ತು ಉತ್ತರ ಭಾರತದಲ್ಲಿದೆ. ಆದರೆ ಉತ್ತರ ಭಾರತದಲ್ಲಿರತಕ್ಕಂಥ ಜನಸಂಖ್ಯೆ 60%. ಅವರು 60% ಇದ್ದು 40% ಮದ್ಯಪಾನ. ಇಲ್ಲಿ 40% ಇದ್ದು 60% ಮದ್ಯಪಾನ. ಕರ್ನಾಟಕ ಮತ್ತು ತೆಲಂಗಾಣ ಮೊದಲನೇ ಸ್ಥಾನಕ್ಕೆ ಪೈಪೋಟಿ ಇದೆ ಮದ್ಯಪಾನದಲ್ಲಿ. ಒಂದು ತಿಂಗಳು ಅವ್ರ ಮುಂದೆ ಹೋಗ್ತಾರೆ, ಇನ್ನೊಂದು ತಿಂಗಳು ಇವ್ರ ಮುಂದೆ ಹೋಗ್ತಾರೆ. ಸೊ ಇದರಿಂದ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ನಿಮ್ಗೆ ಅಷ್ಟೊಂದು ಇಷ್ಟ ಇದ್ದರೆ ಕುಡಿಬಾರ್ದು, ಕುಡಿಯೋರನ್ನ ನೋಡಬೇಕಂತೆ, ಸುಮ್ಮನೆ ನೋಡಬೇಕು. ಅಥವಾ ಸಿಗರೇಟ್ ಸೇದ ಚಟ ಇದ್ದರೆ ಸಿಗರೇಟ್ ಕೈಲಿಟ್ಕೋಬೇಕು, ಬೆಂಕಿ ಹಚ್ಚಬಾರ್ದು ಅದಕ್ಕೆ, ಆ ಥರ. ಸೊ ಇದೊಂದು, ಇದನ್ನ ಏನಕ್ಕೆ ನಾನು ಈ ಡ್ರೋನ್ಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ಬೆಳೆಯುವಂತಹ ಪ್ರತಿಯೊಂದು ಬೆಳೆಗೂ ಕೂಡ ನಾವು ತುಂಬ ಈ ರಾಸಾಯನಿಕ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ. ನಂತರ ಈ ಕೀಟನಾಶಕ ಇದು ಔಷಧಿಯನ್ನು ಸಿಂಪಡಿಸ್ತಾ ಇದ್ದೀವಿ. ಇದು ಏನಾಗಿದೆ, ಬೆಳೆಗಳು ಬೇಗ ಬರಬೇಕು, ಬೆಳೆಗಳು ಜಾಸ್ತಿ ಇಳುವರಿ ಬರಬೇಕು, ಹೈಬ್ರಿಡ್ ವೆರೈಟಿಗಳನ್ನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಜಾಸ್ತಿ ನಾವು ಅದಕ್ಕೋಸ್ಕರ ಇಲ್ಲಿ ವಿಜ್ಞಾನಿಗಳ ಸಲಹೆ ಬಹಳ ಮುಖ್ಯ. ಎಷ್ಟು ಕಡಿಮೆ ನಾವು ಗೊಬ್ಬರವನ್ನು ಹಾಕ್ತೀವಿ, ಎಷ್ಟು ಕಡಿಮೆ ನಾವು ಈ ಕೀಟನಾಶಕಗಳನ್ನ ಹಾಕ್ತೀವಿ. ಯಾಕೆಂದರೆ ಆಹಾರದಲ್ಲಿ ಇವತ್ತು ಸಣ್ಣ ಸಣ್ಣ ಪ್ರಮಾಣದಲ್ಲಿ ವಿಷವನ್ನು ಸೇವನೆ ಮಾಡ್ತಾ ಇದ್ದೀವಿ ನಾವು. ಅದಕ್ಕೋಸ್ಕರ ಟಾಕ್ಸಿಕಾಲಜಿ ಡಿಪಾರ್ಟ್ಮೆಂಟ್ ಅಂತ ಒಂದಿರುತ್ತೆ. ಬಹುಶಃ ನಮ್ಮ ದೇಶದಲ್ಲಿ ಇದನ್ನು ನಾವು ಪಾರ್ಲಿಮೆಂಟಲ್ಲೂ ಕೂಡ ಮಾತನಾಡುವವರಿದ್ದೇವೆ.
ನಾವು ಮಧ್ಯ ಮಧ್ಯ ಆಹಾರ ಪದಾರ್ಥಗಳನ್ನು ನಾವು ಚೆಕ್ ಮಾಡಬೇಕು. ಇದರಲ್ಲಿ ಎಷ್ಟು, ಇದರಲ್ಲಿ ವಿಷದ ಅಂಶ, ಟಾಕ್ಸಿ ಅಂಶ ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ? ಯಾರೋ 10 ಜನ ಸತ್ತೋದ್ರು ಅಂತ ಸಂದರ್ಭದಲ್ಲಿ ಮಾತ್ರ ಚೆಕ್ ಮಾಡ್ತೀವಿ, ಮರ್ತು ಬಿಡ್ತೀವಿ. ಬಟ್ ಅದನ್ನು ನಿರಂತರವಾಗಿ ಚೆಕ್ ಮಾಡಬೇಕು. ಈಗ ಆ್ಯಪಲಲ್ಲಿ ಆಗ್ಬೋದು, ಕಾಲಿಫ್ಲವರಲ್ಲಿ ಆಗ್ಬೋದು, ಅಥವಾ ಮಶ್ರೂಮ್, ಏನು ಎಲ್ಲ ಹಣ್ಣುಗಳಲ್ಲಿ ಅಥವಾ ಬೇರೆ ಬೇರೆ ಪದಾರ್ಥಗಳಲ್ಲಿ ಚೆಕ್ ಮಾಡ್ತಾ ಇರಬೇಕು. ನೀರಿನಲ್ಲೂ ಕೂಡ ಚೆಕ್ ಮಾಡಬೇಕು. ಇವತ್ತು ಎಲ್ಲ ಕಲುಷಿತ ನೀರು ಇವತ್ತು ಕೆರೆಗಳಿಗೆ ಹೋಗ್ತಾ ಇದೆ. ಅಲ್ಲಿ ಬೆಳೀತಕ್ಕಂಥ ಬೆಳೆಗಳು ಕೂಡ ಅದರಿಂದ ಅಪಾಯಕಾರಿ ಆಗ್ತಾ ಇದೆ. ಅದರಿಂದ ಇವತ್ತು ಅದರಿಂದ ನಾವು ಸಾವಯವ ಕೃಷಿಗೆ ಹೆಚ್ಚು ಗಮನವನ್ನು ಕೊಡಬೇಕು. ಹಿಂದೆ ನೋಡಿ, ಪ್ರತಿಯೊಂದು ಮನೆಗೂ ಒಂದು ತಿಪ್ಪೆ ಅಂತ ಇರೋದು. ಅಂದರೆ ಮನೆಯಲ್ಲಿ ಹಸುಗಳಿರೋದು, ಎಮ್ಮೆಗಳಿರೋದು, ಸಗಣಿ ಇರೋದು, ಅದು ಆಗೋದು. ಅದಕ್ಕೋಸ್ಕರ ಸಾವಯವ ಕೃಷಿಯನ್ನು ನಾವು ಒಪ್ಕೋಬೇಕಾಗತ್ತೆ. ಇನ್ನೊಂದು ಬಯೋ ಕಂಟ್ರೋಲ್ ಅಂತಿದೆ. ಅಂದರೆ ನಾವು ಒಂದು ಕೀಟಗಳನ್ನು ನಾವು ನಾಶ ಮಾಡಬೇಕಾದ್ರೆ ಈಗ ಔಷಧಿ ಹೊಡಿತೇವೆ. ಆದರೆ ಈ ಪರಿಸರದಲ್ಲಿ ಹೆಂಗಿದೆ ಅಂದರೆ, ಒಂದು ವಿಷಕಾರಿ ಕೀಟಕ್ಕೆ, ಅಂದರೆ ಅಪಾಯಕಾರಿ ಕೀಟಕ್ಕೆ ಇನ್ನೊಂದು ಅದಕ್ಕೆ ತದ್ವಿರುದ್ಧವಾದಂಥ ಕೀಟ ಇರುತ್ತೆ. ಅಂದರೆ ಕೀಟಗಳನ್ನು ನಮಗೆ ಏನು ಬೆಳೆಗೆ ಅಪಾಯಕಾರಿಯಾಗಿದೆ ಆ ಕೀಟವನ್ನು ಇನ್ನೊಂದು ಕೀಟವನ್ನು ನಾವು ತಯಾರು ಮಾಡಿಬಿಟ್ಟು ಆ ಕೀಟವನ್ನು ಇದನ್ನ ಬಯೋ ಕಂಟ್ರೋಲ್ ಅಂತೀವಿ. ನಾವೆಲ್ಲ ನೋಡಿದ್ವಿ ರಾಮಾಯಣ ಮಹಾಭಾರತದಲ್ಲಿ. ಈಗ ಸರ್ಪಾಸ್ತ್ರ ಬಿಟ್ಟರೆ ಈ ಕಡೆಯಿಂದ ಗರುಡಾಸ್ತ್ರ ಬಿಡೋದು, ಅದೇ ಬಯೋ ಕಂಟ್ರೋಲ್. ಎಷ್ಟೋ ಕಡೆ ಈ ಇಲಿಗಳ ಕಾಟ ಜಾಸ್ತಿ ಆದಾಗ ಬೆಕ್ಕು ಬಿಡ್ತಾರೆ. ಅಂದರೆ ಅದೇ ರೀತಿ ಬಯೋ ಕಂಟ್ರೋಲ್ ವ್ಯವಸ್ಥೆ ಬರಬೇಕು. ಆವಾಗ ಕೀಟನಾಶಕ ವಸ್ತುಗಳ ಸಿಂಪಡಿಸೋದು ಕಡಿಮೆ ಆಗುತ್ತೆ ಆವಾಗ. ಯಾಕೆಂದರೆ ನಾವು ನಿಜವಾಗ್ಲೂ ಇವತ್ತು ಆಹಾರದಲ್ಲಿ ವಿಷಪೂರಿತ ಆಹಾರವನ್ನು micro quantities, we are consuming poison in small quantities. ಅದರಿಂದ ಇವತ್ತು ಸುಮಾರು ಜನರ ಆರೋಗ್ಯ ಹಾಳಾಗಿದೆ, ಕ್ಯಾನ್ಸರ್ ಜಾಸ್ತಿ ಆಗಿದೆ, ಹೃದಯಾಘಾತ ಜಾಸ್ತಿ ಆಗಿದೆ. ಸೊ ಅದರಿಂದ ಇವತ್ತು ಭೂಮಿಯ ಆರೋಗ್ಯ ಕೂಡ ಹಾಳಾಗ್ತಾ ಇದೆ. ಈ ಹೆಚ್ಚು ಔಷಧಗಳನ್ನು ಸಿಂಪಡಿಸೋದ್ರಿಂದ, ಹೆಚ್ಚು ನಾವು ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸೋದ್ರಿಂದ ಬೆಳೆಗೆ ಮಾತ್ರ ಆಯಿತು, ಬೆಳೆ ಬಂತು, ಮನುಷ್ಯರಿಗೆ ಅದರಿಂದ ತೊಂದರೆ, ಭೂಮಿಯ ಆರೋಗ್ಯ ಕೂಡ ಕಡಿಮೆ ಆಗಿದೆ. ಒಂದು ಅಧ್ಯಯನದ ಪ್ರಕಾರ ಈ ಕಾರ್ಬನ್ ಕಂಟೆಂಟ್ ಅಂತ ಇರುತ್ತೆ, ಭೂಮಿದು ಫರ್ಟಿಲಿಟಿ ಅಂತ, ಫಲವತ್ತಾದ ಭೂಮಿ ಇರಬೇಕು ಆದರೆ ಕಾರ್ಬನ್ ಕಂಟೆಂಟು ಸಾಯಿಲಲ್ಲಿ ಜಾಸ್ತಿ ಇರಬೇಕು, ಅದು ಕೂಡ ಕಡಿಮೆ ಆಗ್ತಾ ಇದೆ. ಸೊ ಹೀಗಾಗಿ ಭೂಮಿಯ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಮನುಷ್ಯರ ಆರೋಗ್ಯವನ್ನು ಕಾಪಾಡ್ಕೋಬೇಕು, ರೈತರ ಆರ್ಥಿಕ ಸ್ಥಿತಿಯನ್ನು ನಾವು ಸದೃಢಗೊಳಿಸಬೇಕು. ಇವತ್ತು ಭಾರತ ಇವತ್ತು ಕೃಷಿ ವಿಭಾಗದಲ್ಲಿ ಸ್ವಾವಲಂಬನೆಯಾಗಿದೆ, ಆತ್ಮ ನಿರ್ಭರ ಅಂತ ಏನು ಹೇಳ್ತೀವಿ. ಇದರಿಂದ ಇವತ್ತು ರೈತರನ್ನು ಅಭಿನಂದಿಸ್ತಾ GKVK ಮಾದರಿಯಲ್ಲೇ ಇವತ್ತು ಅದ್ಭುತವಾದಂಥ ಕೃಷಿ ಮೇಳವನ್ನು ಆಚರಣೆ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಅಧ್ಯಾಪಕರುಗಳಿಗೆ ಮತ್ತು ಆಡಳಿತ ವರ್ಗಕ್ಕೆ ನಾನು ಅಭಿನಂದಿಸ್ತೇನೆ. ಒಳ್ಳೆಯದಾಗಲಿ. ಜೈ ಜವಾನ್, ಜೈ ಕಿಸಾನ್. ಇನ್ನೊಂದು ವಿಚಾರ ಮರ್ತ್ಬಿಟ್ಟೆ. ನನ್ಗೆ ಯಾವಾಗಲೂ ಅಷ್ಟೇ, ದುಡ್ಡು ಅಂದರೆ ಅದು ಜ್ಞಾಪಕನೇ ಬರಲ್ಲ ನನಗೆ. ನಾವು ನಮ್ಮ MP LAD ಫಂಡಿಂದ ಇವತ್ತು ಕರಿಯಪ್ಪ ಕೃಷಿ ವಿಶ್ವವಿದ್ಯಾಲಯಕ್ಕೆ 50 ಲಕ್ಷವನ್ನು ಕೊಟ್ಟಿದ್ದೇವೆ. ಈಗ ಅಂದರೆ ಅದು ಈ ಕಾಲೇಜಿನ ಕೃಷಿ ಉಪಕರಣಗಳನ್ನು ಅಥವಾ ಲ್ಯಾಬ್ರೇಟರಿ ಸೆಟಪ್ ಮಾಡಲಿಕ್ಕೆ ನಮ್ಮ MP LAD ಫಂಡಿಂದ ಕಳೆದ ಒಂದು ತಿಂಗಳಿಂದನೇ ನಾನು 50 ಲಕ್ಷ ರೂಪಾಯಿಯನ್ನು ಟ್ರಾನ್ಸ್ಫರ್ ಮಾಡಿದ್ದೇನೆ. ನಮಸ್ಕಾರ. ನೋಡಿ, ದುಡ್ಡು ಜ್ಞಾಪಕನೇ ಬರಲ್ಲ ನಮಗೆ.